3, 2, 1, start. 15 ನಿಮಿಷ. ಬೇಗ ಬೇಗ ನೀರ್ ಕೊಟ್ರಪ್ಪ, ನೀರ್ ಕವರ್ ಕಳೆದ್ ಮಾಡ.
ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಮದ್ದೂರು ತಾಲೂಕಿನ ದೇಶಹಳ್ಳಿ ಗ್ರಾಮದಲ್ಲಿದ್ದೇನೆ. ದೇಶಹಳ್ಳಿ ಗ್ರಾಮದಲ್ಲಿ ಇವತ್ತು GT ನಾಟಿ ಕೋಳಿ ಇವರ ವತಿಯಿಂದ ಮುದ್ದೆ ಉಣ್ಣುವ ಸ್ಪರ್ಧೆ ನಡೀತಾ ಇದೆ. ನಿಮಗೆಲ್ಲ ಗೊತ್ತಿರ್ಬೋದು, ಮುದ್ದೆ ಉಣ್ಣುವ ಸ್ಪರ್ಧೆ ಏನಿದ್ರು ಗ್ರಾಮೀಣ ಕ್ರೀಡೆ ಅಂತ ಅನ್ಕೊಂಡಿದ್ರಲ್ವಾ. ಸೊ ಈ ಒಂದು ಗ್ರಾಮೀಣ ಕ್ರೀಡೆನಲ್ಲಿ ನಗರವಾಸಿಗಳು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಈವನ್ ಗ್ರಾಮೀಣವಾಸಿಗಳು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಹಾಗಿದ್ರೆ ಯಾಕೆ ತಡ ವೀಕ್ಷಕರೇ, ಈ ಒಂದು ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥ ಸ್ಥಳಕ್ಕೆ ಹೋಗೋಣ, ಎಷ್ಟು ಜನ ಸ್ಪರ್ಧಿಗಳು ಬಂದಿದ್ದಾರೆ ಅಂತ ನೋಡೋಣ. ಹಾಗೆ ಈ ಒಂದು ಕಾರ್ಯಕ್ರಮದ ಕಂಪ್ಲೀಟ್ ಮಾಹಿತಿಯನ್ನ ನಾನು ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ತಮ್ಮ ಹೆಸರು?
ನಾಗರಾಜು.
ನಾಗರಾಜ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ದೇಶಹಳ್ಳಿ ಬರ್ತೇವೆ.
ದೇಶಗಳಿಂದ. ಹೆಂಗ ಅನಿಸ್ತದೆ ಕಾಂಪಿಟೇಷನ್?
ಪಕ್ಕ ನಡೀತಾ ಸರ್.
ಚೆನ್ನಾಗಿದೆಯಾ? ಸರ್ ನಮಸ್ಕಾರ.
ಸರ್ ನಮಸ್ತೆ.
ತಮ್ಮ ಹೆಸರು?
ಅರುಣ್ ಕುಮಾರ್.
ಎಲ್ಲಿಂದ ಬರ್ತಾ ಇದ್ದೀರಾ?
ದೇಶಗಳಿಂದ ಬರ್ತಾ ಇದ್ದೀವಿ.
ದೇಶಗಳಿಂದ. ಏನ್ ಅನ್ಸ್ತದೆ ಕಾಂಪಿಟೇಷನ್?
ಚೆನ್ನಾಗೈತೆ ಅನಿಸ್ತೈತೆ.
ಚೆನ್ನಾಗಿದೆ. ಇನ್ನ ಸ್ಟಾರ್ಟ್ ಮಾಡಿಲ್ಲ?
ಇನ್ನು ಸ್ಟಾರ್ಟ್ ಮಾಡಿಲ್ಲ, ಮಾಡ್ತೀವಿ.
ಎಷ್ಟು ಮುದ್ದೆ ತಿಂತೀರಾ ಅಂತ ಗೆಸ್ಸಿದ್ಯಾ?
ಒಂದು 10 ಮುದ್ದೆ ತಿಂತೀವಿ.
10 ಮುದ್ದೆ ತಿಂತೀರಾ? Okay, all the best. Sir ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ಸಂಜಯ್.
ಎಲ್ಲಿಂದ ಬರ್ತಾ ಇದ್ದೀರಾ?
ಚಾಮನಹಳ್ಳಿ.
ಚಾಮನಹಳ್ಳಿ. ಎಷ್ಟು ಮುದ್ದೆ ತಿಂತೀರಾ?
ಒಂದು 5 ತಿನ್ಬೋದು.
5 ತಿನ್ಬೋದಾ?
ಹಾ.
ವಿನ್ ಆಗ್ತೀರಾ?
ಟ್ರೈ ಮಾಡ್ತೀವಿ.
Okay, all the best. Sir ನಮಸ್ಕಾರ.
ಸರ್ ನಮಸ್ಕಾರ.
ತಮ್ಮ ಹೆಸರು?
ಅಶೋಕ.
ಅಶೋಕ್ ಅವ್ರು ಎಲ್ಲಿಂದ ಬರ್ತಿದ್ದೀರಾ?
ದೇಸಳ್ಳಿ.
ದೇಶಹಳ್ಳಿ. ಎಷ್ಟು ಮುದ್ದೆ ತಿಂತೀರಾ?
19 ತಿಂತೀನಿ.
19 ತಿಂತೀರಾ? ವಿನ್ ಆಗ್ತೀರಾ?
Guarantee win ಆಯ್ತು.
Guarantee. Okay, all the best.
All the best.
ನಮಸ್ಕಾರ.
ಸರ್ ನಮಸ್ಕಾರ.
ನಮ್ಮ ಹೆಸರು?
ವೀರಭದ್ರ.
ಎಲ್ಲಿಂದ ಬರ್ತಾ ಇದ್ದೀರಾ?
ದೇಶಹಳ್ಳಿ.
ದೇಶಹಳ್ಳಿ. ಎಷ್ಟು ಮುದ್ದೆ ತಿಂತೀರಾ?
ಒಂದು 10.
ಹಾ?
10.
10. ನಿಜವಾಗ್ಲೂ ತಿಂತೀರಾ? Okay, all the best. ನಿಮ್ಗೆಲ್ಲ ಗೊತ್ತಿರ್ಬೋದು ವೀಕ್ಷಕರೇ, ಮಂಡ್ಯ ಜಿಲ್ಲೆ ಮೊದಲು ಬಯಲು ಸೀಮೆಯಾಗಿತ್ತು. ತದನಂತರ KRS ನಿರ್ಮಾಣ ಆದ ನಂತರ ಈ ಒಂದು ಮಂಡ್ಯ ಭಾಗ ಏನಿದೆ, ಸೊ ಮಂಡ್ಯ ಭಾಗದಲ್ಲಿ ಸಂಪೂರ್ಣ ನೀರಾವರಿ ಆಯಿತು. ಬಟ್ ಅದಕ್ಕಿಂತ ಮೊದಲಿಂದಲೂ ಸಹ ಅಂದ್ರೆ ಈ ಒಂದು ಪ್ರದೇಶದಲ್ಲಿ ರಾಗಿಯನ್ನ ಹೆಚ್ಚಾಗಿ ಬೆಳೀತಾ ಇದ್ರು. ಹಾಗೆ ರಾಗಿಯನ್ನ ಹೆಚ್ಚಾಗಿ ಮುದ್ದೆಯ ಮುಖಾಂತರ ಈ ಊಟವನ್ನು ಮಾಡ್ತಾ ಇದ್ರು. ಸೊ ಹಾಗಾಗಿ ಈ ಒಂದು ಮುದ್ದೆ ಊಟ ಮಾಡುವಂತ ಸ್ಪರ್ಧೆ ಆಲ್ಮೋಸ್ಟ್ ನಿಮ್ಗೆ ಈ ಒಂದು ಮಂಡ್ಯ ಭಾಗ ಇರ್ಬೋದು, ಮೈಸೂರು ಭಾಗ ಇರ್ಬೋದು, ಹಾಗೆ ಹಾಸನ್ ಈ ತರ ಭಾಗಗಳಲ್ಲಿ ಮುದ್ದೆ ಊಟ ಮಾಡುವಂತ ಒಂದು ಸ್ಪರ್ಧೆಗಳನ್ನ ಹಮ್ಮಿಕೊಳ್ತಾರೆ. ನಾವು ಆಡು ಭಾಷೆಯಲ್ಲಿ ಮುದ್ದೆ ಉಣ್ಣುವ ಸ್ಪರ್ಧೆ ಅಂತ ಹೇಳ್ತೀವಿ. ಮುದ್ದೆ ಉಣ್ಣುವ ಸ್ಪರ್ಧೆಯ ಸಂಪೂರ್ಣ ವಿವರ ಮತ್ತೆ ಏನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇರುತ್ತೆ ಅದನ್ನ ಈಗ ತಿಳಿಸ್ಕೊಡ್ತಾರೆ, ಬನ್ನಿ ಕೇಳೋಣ.
15 ನಿಮಿಷ ಟೈಮ್ ಇರುತ್ತೆ. 15 ನಿಮಿಷದಲ್ಲಿ ಅತಿ ಹೆಚ್ಚಾಗಿ ಯಾರು ಊಟ ಮಾಡ್ತಾರೋ ಅವ್ರಿಗೆ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ ಅಂತ ಅಂದ್ಬಿಟ್ಟು 3 ಪ್ರೈಸಸ್ ಗಳಿರುತ್ತೆ. ಆದ್ರಿಂದ ಎಲ್ಲಾ ಸ್ಪರ್ಧಿಗಳು ತುಂಬಾ ಉತ್ಸುಕವಾಗಿ ಭಾಗವಹಿಸಿ ಎಲ್ಲರೂ ಕೂಡ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಊಟ ಮಾಡಿ ಎಲ್ಲರೂ ವಿಜಯ.
ಸ್ಟಾರ್ಟಾ?
3, 2, 1, ಸ್ಟಾರ್ಟ್. 15 ನಿಮಿಷ. ಬೇಗ ಬೇಗ ನೀರ್ ಕೊಟ್ರಪ್ಪ, ನೀರ್ ಕವರ್ ಕಳೆದ್ ಮಾಡ್ಕಪ್ಪ. ಏನ್ ಆತರ ಮಾಡ್ಕೊಂಬಿಡಿ.
ಎಸ್, ನೋಡಿದ್ರಲ್ವಾ ವೀಕ್ಷಕರೇ, ಮುದ್ದೆ ಉಣ್ಣುವ ಸ್ಪರ್ಧೆ ಅಂದ್ರೆ GT ನಾಟಿ ಕೋಳಿ ಇವರ ವತಿಯಿಂದ ನಡೀತಾ ಇರ್ತಕ್ಕಂಥ, ಅಂದ್ರೆ ಮದ್ದೂರಿನ ದೇಶಹಳ್ಳಿ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥ ಮುದ್ದೆ ಉಣ್ಣುವ ಸ್ಪರ್ಧೆಯಲ್ಲಿ 15 ನಿಮಿಷಗಳ ಕಾಲ ನಿಮಗೆ ಸಮಯಾವಕಾಶ ಇರುತ್ತೆ. ಸೊ 15 ನಿಮಿಷದಲ್ಲಿ ನೀವು ಎಷ್ಟು ಮುದ್ದೆಯನ್ನ ತಿಂತೀರಾ ಅನ್ನೋದು ಇಲ್ಲಿ ಕೌಂಟಿಗೆ ಬರುತ್ತೆ. ಈ ಒಂದು ಮುದ್ದೆಯ ಜೊತೆಗೆ ಸಾಂಬಾರ್ ಅಂದ್ರೆ ನಾಟಿ ಕೋಳಿ ಸಾಂಬಾರನ್ನ ಮಾಡಿದ್ದಾರೆ. ನಿಮ್ಗೆಲ್ಲ ಗೊತ್ತಿರ್ಬೋದು ನಾಟಿ ಕೋಳಿ ಎಷ್ಟು ಟೇಸ್ಟ್ ಫುಲ್ ಆಗಿರುತ್ತೆ ಅಂತ ಅಂದ್ಬಿಟ್ಟು. ಈ ಒಂದು ಕಾರ್ಯಕ್ರಮದ ಆಯೋಜಕರು ಕೂಡ GT ನಾಟಿ ಕೋಳಿ ಇವ್ರದೇ ಆದಂತ ಒಂದು ಸ್ವಂತ ಫಾರ್ಮ್ ಇದೆ. ಸೊ ಈ ಒಂದು ಸ್ವಂತ ಫಾರ್ಮ್ ಅಲ್ಲಿ ನಾಟಿ ಕೋಳಿಗಳನ್ನ ಅವರು ಸಾಕ್ತಾರೆ. ಸಾಕಿದಂತ ಕೋಳಿಗಳನ್ನ ಇವರು ಸದ್ಯಕ್ಕೆ ಮದ್ದೂರು ಹಾಗೂ ಮಂಡ್ಯ ಭಾಗದಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ನಿಮ್ಗೆ ಮದ್ದೂರಲ್ಲಿ ಆನ್ಲೈನ್ ಡೆಲಿವರಿ ಕೂಡ ಸಿಗುತ್ತೆ. GT ನಾಟಿ ಕೋಳಿಯವರಿಂದ ನಾಟಿ ಕೋಳಿ ಮಾಂಸ ಆನ್ಲೈನ್ ಡೆಲಿವರಿ ಕೂಡ ಸಿಗುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಮುದ್ದೆಯನ್ನ ಯಾವ ರೀತಿ ಸವಿತಾ ಇದ್ದಾರೆ. ನಾಟಿ ಕೋಳಿ ಸಾಂಬಾರ್, ಪಕ್ಕಾ ಮಂಡ್ಯ ಸ್ಟೈಲ್ ನಾಟಿ ಕೋಳಿ ಸಾಂಬಾರಲ್ಲಿ ಮುದ್ದೆಯನ್ನ ಸವಿತಾ ಇದ್ದಾರೆ. ಸ್ಪರ್ಧಿಗಳು ಇನ್ನೊಂದು ಬೇಕು ಮುದ್ದೆ ಅಂತ ಕೇಳ್ತಾ ಇದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ, ಮುದ್ದೆಯನ್ನ ಹಾಕಿ ಅದಂದ್ರೆ ಸ್ಪರ್ಧೆಯ ಮುಂದೆ ಅಂದ್ರೆ ಸ್ಪರ್ಧಾಳುಗಳ ಮುಂದೆ ಒಂದು ಚೀಟಿಯನ್ನ ಅಂಟಿಸಿರ್ತಾರೆ. ಸೊ ಒಂದು ಚೀಟಿಯಲ್ಲಿ ಎಷ್ಟು ಮುದ್ದೆಯನ್ನ ಅವ್ರು ತಿಂತಾರೆ ಅನ್ನೋದು ಅವರು ಕೌಂಟ್ ಮಾಡ್ತಾ ಹೋಗ್ತಾರೆ. ಅವರು ಎಷ್ಟು ಮುದ್ದೆ ತಿಂತಾರೆ ಅನ್ನೋದು ಈ ಒಂದು ಚೀಟಿಯಲ್ಲಿ ಅಂದ್ರೆ ಅಂಟಿರ್ತಕ್ಕಂಥ ಚೀಟಿಯಲ್ಲಿ ಅವರು ದಾಖಲು ಮಾಡ್ತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಮುದ್ದೆಯನ್ನ ಕೇವಲ ಗಂಡಸರು ಇರ್ಬೋದು ಅಥವಾ ಯುವಕರು ಇರ್ಬೋದು ಈ ಒಂದು ಕಾಂಪಿಟೇಷನ್ಗೆ ಪಾರ್ಟಿಸಿಪೇಟ್ ಮಾಡಿದ್ದೀರಾ ಅಂತ ಅನ್ಕೊಂಡಿದ್ರ. ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಹುಡುಗಿ ಸಹ ಕಾರ್ಯಕ್ರಮಕ್ಕೆ ಸ್ಪರ್ಧಿಯಾಗಿ ಬಂದಿದ್ದಾರೆ. ಅವರು ಲಾಸ್ಟಲ್ಲಿ ಕೂತಿದ್ರು, ನೀವು ನೋಡಿರ್ಬೋದು. ಅವರು ಕೂಡ ಮುದ್ದೆಯನ್ನ ಊಟ ಮಾಡ್ತಾ ಇದ್ರು. ಹಾಗೆ ಮುದ್ದೆ ಖಾಲಿಯಾದಂಥ ಸಮಯದಲ್ಲಿ ಅವರು ಕೇಳ್ತಾರೆ, ಮುದ್ದೆನ ತಂದು ಹಾಕ್ಬೇಕು ಅಂತ ಕೇಳ್ತಾರೆ. ಸೊ ಹಾಗಾಗಿ ಅಲ್ಲಿ ಮಧ್ಯದಲ್ಲಿ ಇರ್ತಕ್ಕಂಥ ಏನು ಆಯೋಜಕರು ಇದ್ದಾರೆ, ಸೊ ಆ ಒಂದು ಸ್ನೇಹಿತರು ಮುದ್ದೆಯನ್ನ ಬಡಿಸ್ತಾ ಇದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ಅದೇ ರೀತಿ ಅವರು ಚೀಟಿಯಲ್ಲಿ ಬರ್ದ್ಕೊಳ್ತಾ ಇದ್ದಾರೆ, ಎಷ್ಟು ಮುದ್ದೆಯನ್ನ ಹಾಕಿರ್ತೀವಿ, ಆ ಒಂದು ಕೌಂಟ್ ಏನು ಅಂತ ಅಂದ್ಬಿಟ್ಟು ಬರ್ದ್ಕೊಳ್ತಾ ಇದ್ದಾರೆ. ಸೊ ನಗ್ನಗ್ತಾ ಅವರು ಖುಷಿಯಿಂದ GT ನಾಟಿ ಕೋಳಿ ಸಾಂಬಾರನ್ನ ಸವಿಯುತ್ತಾ ಈ ಒಂದು ಮುದ್ದೆ ಉಣ್ಣುವ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದಾರೆ. ಎಲ್ಲ ಸ್ಪರ್ಧಾಳುಗಳಿಗೂ ಸಹ ನಮ್ಮ ಒಂದು ಚಾನೆಲ್ ಕಡೆಯಿಂದ ನಾವು ಆಲ್ the best ಹೇಳ್ತಾ ಇದ್ದೀವಿ. ಅಂದ್ರೆ ಪ್ರೋತ್ಸಾಹ ಕೂಡ ನಾನು ಮಾಡ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ವಯಸ್ಸಾದಂತ ಹಿರಿಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಕೇವಲ ಯುವಕರಲ್ಲ, ಇವನ್ ನಾ ಹಿಂದೆ ಹೇಳಿದಂತ ಒಬ್ಬ ಯುವತಿ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ನೋಡೋಣ ಆ ಒಂದು ಯುವತಿ ಎಷ್ಟು ಮುದ್ದೆಯನ್ನ ತಿಂತಾರೆ ಅನ್ನೋದು ಈ ಒಂದು ಸ್ಪರ್ಧೆಯಲ್ಲಿ ನಾವು ನೋಡ್ಬೇಕಾಗತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಅವರು ಕೂಡ ಮುದ್ದೆಯನ್ನ ಚೆನ್ನಾಗಿ ಸವಿತಾ ಇದ್ದಾರೆ. ನೋಡೋಣ ಅವರು ಎಷ್ಟು ಅಂದ್ರೆ ಕೊನೆಯದಾಗಿ ಏನು ಈ ಒಂದು 15 ನಿಮಿಷ ಏನು ಟೈಮ್ ಇರುತ್ತೆ, ಆ ಒಂದು ಟೈಮಲ್ಲಿ ಅವರು ಎಷ್ಟು ಮುದ್ದೆಯನ್ನ ಕಂಪ್ಲೀಟ್ ಮಾಡ್ತಾರೆ ಅನ್ನೋದು ಇಲ್ಲಿ ನೋಡ್ಬೋದು ವೀಕ್ಷಕರೇ. ಆ ಒಂದು ಮುದ್ದೆ ಉಣ್ಣುವ ಸ್ಪರ್ಧೆಯನ್ನ ನೋಡ್ಲಿಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ರು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅವರು ಕೂಡ ಚೇರ್ ಮಾಡ್ತಾ ಇದ್ದಾರೆ. ಅಂದ್ರೆ ಮುದ್ದೆಯನ್ನ ಉಣ್ಣುವಂತ ಸ್ಪರ್ಧಾಳುಗಳನ್ನ ಅವರು ಹುಮ್ಮಸ್ಸಿನಿಂದ ಇದ್ ಮಾಡ್ತಾ ಇದ್ದಾರೆ, ಅಂದ್ರೆ ಅವ್ರಿಗೆ ಇನ್ಸ್ಪೈರ್ ಮಾಡ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ಆ ಒಂದು ಮುದ್ದೆಯನ್ನ ಸವಿತಾ ಇದ್ದಾರೆ.
ಏನಂತ ಹೇಳ್ತಾರೆ, ಮುದ್ದೆ ಕೂಡ ತುಂಬಾ ಮೆದುವಾಗಿರುತ್ತೆ. ಆ ಒಂದು ನಾಟಿ ಕೋಳಿ ಸಾಂಬಾರ್ ಜೊತೆಗೆ ಮುದ್ದೆಯನ್ನ ಸವಿತಾ ಇದ್ರೆ ಆಹಾಹಾ, ಒನ್ ಮೋರ್ ಒನ್ ಮೋರ್ ಅಂತ ಹೇಳ್ಬೇಕು. ನೀವೆಲ್ಲ ರಾಹುಲ ಒಂದು ರೀಲ್ಸ್ ನೋಡಿ ಹೇಳ್ತಾ ಇರ್ಬೋದು, ಒನ್ ಮೋರ್ ಒನ್ ಮೋರ್ ಅಂತ. ಅದೇ ರೀತಿ ಇಲ್ಲೂ ಸಹ ಎಲ್ಲ ಸ್ಪರ್ಧಾಳಿಗಳು ಒನ್ ಮೋರ್ ಒನ್ ಮೋರ್ ಅಂತ ಒಂದು ಮುದ್ದೆನ ಕೇಳ್ತಾ ಇದ್ದಾರೆ. ಸದ್ಯಕ್ಕೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಯುವ ರೈತ ಮೋರ್ಚಾ ಬಿಜೆಪಿಯ ರೈತ ಮೋರ್ಚಾ ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ನಾ ಹಿಂದೆ ಹೇಳಿದಂತೆ ಈ ಒಂದು ಚಿಕ್ಕ ಹುಡುಗಿ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಾಗಿ ಮುದ್ದೆಯನ್ನ ಸವಿತಾ ಇದ್ರು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈತ ಕೂಡ ಒಂದು ಚಿಕ್ಕ ಹುಡುಗ, ಮತ್ತೆ ಅದ್ರ ಜೊತೆಗೆ ಯುವಕರು, ಹಿರಿಯಾದಂತ ವಯಸ್ಸಾದಂತ ಹಿರಿಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಹಾಗೆ ಅವರು ಕೌಂಟ್ ಮಾಡ್ಕೊಳ್ತಾ ಇದ್ದಾರೆ. ಈಗ ನೀವು ಈ ಒಂದು ಸನ್ನಿವೇಶದಲ್ಲಿ ನೋಡ್ತಾ ಇರ್ಬೋದು, ಕಾರ್ಯಕ್ರಮದ ಆಯೋಜಕರಾದಂತ ಸತೀಶ್ ಅವರು ಕೂಡ ಇದ್ರು. ಅದೇ ರೀತಿ ಎಲ್ಲರೂ ಕೂಡ ಹುಮ್ಮಸ್ಸಿನಿಂದ ಹೇಳ್ತಾ ಇದ್ದಾರೆ ಎಷ್ಟು ಮುದ್ದೆನ ಹಾಕ್ತಾ ಇದೀವಿ ಅಂತ. ಸೊ ನಾನಿಲ್ಲಿ ಕಾಮೆಂಟ್ರಿ ಕೊಡ್ತಾ ಇರೋದ್ರಿಂದ ಅವರ ಒಂದು ವಾಯ್ಸ್ ಸ್ವಲ್ಪ ನಿಮ್ಗೆ ಸಣ್ಣದಾಗಿ ಕೇಳಿಸುತ್ತೆ. ಯಾಕಂದ್ರೆ ನಾನು ಈ ಒಂದು ಕಾರ್ಯಕ್ರಮದ ಸಂಪೂರ್ಣ ವಿವರಣೆಯನ್ನ ನಾನು ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ನೋಡಿ ಎಷ್ಟು ಮುದ್ದೆ ಆಯ್ತು ಅಂತ ಅಂದ್ಬಿಟ್ಟು ನಮ್ಮ ಸ್ನೇಹಿತರು ಕೂಡ ಹೇಳ್ತಾ ಇದ್ದಾರೆ. ಅವ್ರಿಗೆ ಮುದ್ದೆನ ಕೊಡ್ಬೇಕಾದ್ರೆ ಅವರು ಕೌಂಟ್ ಎಷ್ಟು ಅಂತ ಹೇಳ್ತಾ ಹೋಗ್ತಾರೆ. ನಾನು ಕೂಡ ಈ ಒಂದು ವಿಡಿಯೋದಲ್ಲಿ ಮಾತಾಡಿ ಮಾತಾಡಿ ನನಗೂ ಕೂಡ ಸುಸ್ತಾಗೋಯ್ತು. ನಮ್ಮ ಸ್ನೇಹಿತರು ಎಷ್ಟು ಮುದ್ದೆ ಅಂತ ಅವರು ಕೂಡ ಕೌಂಟ್ ಮಾಡಿ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ನನ್ನ ಒಂದು ಮಾತನ್ನ ನಾನು ಇಲ್ಲಿಗೆ ಸದ್ಯಕ್ಕೆ ಸ್ಟಾಪ್ ಮಾಡ್ತೀನಿ. ಕಾರ್ಯಕ್ರಮ ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ, ಅಂದ್ರೆ ಈಗ ಸದ್ಯಕ್ಕೆ 13 ನಿಮಿಷ 30 ಸೆಕೆಂಡ್ಸ್ ಆಗಿದೆ. ಸೊ ಇನ್ನೇನೋ ಕಾರ್ಯಕ್ರಮ ಇನ್ನೇನೋ ಎಂಡ್ ಆಗುತ್ತೆ 1.5 ನಿಮಿಷದಲ್ಲಿ, ಸಾರಿ ಇನ್ನು 30 ಸೆಕೆಂಡ್ ಅಲ್ಲಿ ಕಾರ್ಯಕ್ರಮ ಎಂಡ್ ಆಗುತ್ತೆ, ನೋಡೋಣ. ಇನ್ನ 30 ಸೆಕೆಂಡ್ಸ್ ಇದೆ, 30 ಸೆಕೆಂಡ್ಸ್. ಸುಮ್ಮನೆ ತಿನ್ನೋ ತರ ಇದ್ ಮಾಡಿ, ತಿನ್ನೋ ತರ. 4 5 7 8 9 0 ನಿಲ್ಸಿ.
ಪಾರ್ಟಿಸಿಪೆಂಟ್ ನಂಬರ್ ಫಸ್ಟ್ ಇವರು ನಾಗರಾಜು ದೇಸಹಳ್ಳಿ 2 ಮುದ್ದೆ ಊಟ ಮಾಡಿದ್ದಾರೆ. ನಂತರ ಶಶಾಂಕ್ ದೇಸಹಳ್ಳಿ ಇವರು 6 ಮುದ್ದೆ ಊಟ ಮಾಡಿದ್ದಾರೆ. ಮತ್ತೆ ಇವರು ನಂಬರ್ 9 ಅರುಣ ದೇಸಹಳ್ಳಿ ಅವರು 4 ಮುದ್ದೆ ಊಟ ಮಾಡಿದ್ದಾರೆ. ಮತ್ತೆ ಇವರು ಅಶೋಕ್ ದೇಸಹಳ್ಳಿ ಅವರು ಇವರು 10 ಮುದ್ದೆಗಳನ್ನ ಊಟ ಮಾಡಿದ್ದಾರೆ. 10 ಮುದ್ದೆನಲ್ಲಿ ಸ್ವಲ್ಪ ಮಾತ್ರ ಬಿಟ್ಟಿದ್ದಾರೆ. ಹೆಚ್ಚು ಕಮ್ಮಿ ಇವರಿಗೆ ಪ್ರಥಮ ಬಹುಮಾನ. ಮತ್ತೆ ದರ್ಶನ್ ಚಾಮನಹಳ್ಳಿ ಅವರು ಇವರು 7 ಮುದ್ದೆ ಊಟ ಮಾಡಿದ್ದಾರೆ. ಇವರು ಸಂಜಯ್ ಅಂತ ಅಂದ್ಬಿಟ್ಟು ಚಾಮನಹಳ್ಳಿ ಅವರು ಇವರು 5 ಮುದ್ದೆ ಊಟ ಮಾಡಿದ್ದಾರೆ. ಮತ್ತೆ ಅಶೋಕ್ DR ಅಂತ ಅಂದ್ಬಿಟ್ಟು ದೇಸಹಳ್ಳಿ ಅವರು 2 ಮುದ್ದೆ ಊಟ ಮಾಡಿದ್ದಾರೆ. ಮತ್ತೆ ನಾಗರಾಜು ದೇಸಹಳ್ಳಿ 3 ಮುದ್ದೆ ಊಟ ಮಾಡಿದ್ದಾರೆ. ಮಂಜು ದೇಸಹಳ್ಳಿ ಅವರು ಇವರು 3 ಮುದ್ದೆ ಊಟ ಮಾಡಿದ್ದಾರೆ.
ಇವರು ದೇಶಹಳ್ಳಿಯವರು ವೀರಭದ್ರ ಅಂತ ಅಂದ್ಬಿಟ್ಟು ಇವರು 5 ಮುದ್ದೆ ಊಟ ಮಾಡಿದ್ದಾರೆ. ಈ ಕಾಂಪಿಟೇಷನ್ ಅಲ್ಲಿ one and only lady competitor ಅಂತ ಅಂದ್ಬಿಟ್ಟು ಪ್ರೇಕ್ಷಾ ಅಂತ ಅಂದ್ಬಿಟ್ಟು ದೇಶಹಳ್ಳಿಯವರು ಈ ಹುಡುಗಿ 6 ಮುದ್ದೆ ಊಟ ಮಾಡಿದೆ.
ಚಪ್ಪಾಳೆ ಚಪ್ಪಾಳೆ. ಸೊ ಈ ಒಂದು ಸ್ಪರ್ಧೆಯಲ್ಲಿ ನಾವು 3 ಜನನ ನಾವು ಸೆಲೆಕ್ಟ್ ಮಾಡಿದ್ದೀವಿ. ಅದರಲ್ಲಿ ಈಗ ನಮ್ಮ ಜೊತೆ ಇದ್ದಾರೆ ಪ್ರಪ್ರಥಮ ಸ್ಪರ್ಧೆ. ಬನ್ನಿ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ. ಈಗ ಮುದ್ದೆ ತಿಂದಿದ್ರ ಅಲ್ವಾ?
ಹೌದು.
ಎಷ್ಟು ಮುದ್ದೆ ತಿಂದಿದ್ರೆ?
10.
10 ತಿಂದಿದ್ರ ಅಂದಮೇಲೆ 10 ತಿಂದ್ಮೇಲೆ ಎಷ್ಟು 10 ಥರ ನಿಮಗೆ ಉತ್ಸಾಹ ಇರಬೇಕು ಅಲ್ವಾ?
ಹೌದು, ಆಯಿತು.
ಜೋರಾಗಿ ಮಾತಾಡಬೇಕು ಅಲ್ವಾ?
ಹಾಂ,
ಈಗ 10 ಮುದ್ದೆ ತಿಂದಿದ್ರ, ನಿಮ್ಗೆ ಏನು ಅನಿಸ್ತಾ ಇದೆ?
ಏನು ಇನ್ನೂ ಒಂದೆರಡು ಮುದ್ದೆ ಉಣ್ಬೋದಾಗಿತ್ತು, ಬಿಸಿ ಅಂತ ಅನ್ನಿಸ್ತದೆ.
ಆದರೆ ಟೈಮು ಸಾಲಿಲ್ಲ, ಹಂಗಾಗಿ 10ಕ್ಕೆ ನೀವು ಫಿಕ್ಸ್ ಆಗಿದ್ರ.
ಸಾಲಿಲ್ಲ.
ಈಗ GT ನಾಟಿ ಕೋಳಿ ಅವ್ರದ್ದು ನಾಟಿ ಕೋಳಿ ಕೂಡ ಹಾಕಿದ್ರು ನಿಮಗೆ.
ಹ್ಞೂ, ಚೆನ್ನಾಗಿತ್ತು, ಟೇಸ್ಟಾಗಿತ್ತು.
ಹೇಗಿತ್ತು ನಿಮಗೆ ಮಾಂಸ? ಚೆನ್ನಾಗಿತ್ತಾ? ಟೇಸ್ಟ್ ಆಗಿತ್ತಾ? ಸಾಫ್ಟ್ ಆಗಿತ್ತಾ? ಸೊ ಇನ್ನೊಂದ್ಸರಿ ನೀವೇನಾದ್ರೂ ಈಗ GT ನಾಟಿ ಕೋಳಿನ ನೀವು ಪ್ರಮೋಟ್ ಮಾಡ್ತೀರ ಹಂಗಾದ್ರೆ?
ಹಾಂ, ಮಾಡ್ತೀನಿ.
ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಟ್ಯಾಬ್ಲೆಟ್ಸ್ ತಗೊಳ್ಳೋಂಥ ಇಲ್ಲದೇ ಇರೋರು ಇಲ್ವೇ ಇಲ್ಲ. ಯಾಕಂದರೆ BP, sugar, ಅದು ಇದು ಆಳು ಮುಳು ಮಣ್ಣು ಮಸಿ ಅಂತ ಅಂದ್ಬಿಟ್ಟು ಕಾಯಿಲೆಗಳು ಬಂದಿದೆ. ಸೊ ಕಾಯಿಲೆ ಬಂದಿರೋದಕ್ಕೆ ಎಲ್ಲ ಏನು ಮಾಡ್ತಾರೆ, ರಾಮಬಾಣ ಅಂತ ಅಂದ್ಬಿಟ್ಟು ಹಳ್ಳಿ ಜೀವನನ ಎಲ್ಲ ಅಡಾಪ್ಟ್ ಮಾಡ್ಕೋತಾ ಇದ್ದಾರೆ. ಅಡಾಪ್ಟ್ ಮಾಡ್ಕೋಬೇಕಾದ್ರೆ ಇವನ್ ನಾಟಿ ಕೋಳಿ ಕೂಡ ಒಂದು ನಿಮಗೆಲ್ಲ ಗೊತ್ತಿರ್ಬೋದು, ಫಾರ್ಮ್ ಕೋಳಿಗೆ ಇಂಜೆಕ್ಷನ್ನ ಇಂಜೆಕ್ಟ್ ಮಾಡ್ತಾರೆ. ಇಂಜೆಕ್ಟ್ ಮಾಡಿದಾಗ ಏನಾಗುತ್ತೆ ನಿಮಗೆ ಗೊತ್ತಿರ್ಬೋದು, ವಿಂಗ್ಸಲ್ಲಿ ಇಂಜೆಕ್ಟ್ ಮಾಡ್ತಾರೆ. ಯಾಕಂದರೆ ಅದು ವಿತಿನ್ 1.5 ಮಂತಲ್ಲಿ ಅದು ಒಂದು ವೆಯ್ಟನ್ನು ತಗೋಬೇಕು. ಆದರೆ ನಾಟಿ ಕೋಳಿಲಿ ಹಂಗಲ್ಲ, ನಾವು ಹೊರಗಡೆ ಬಿಟ್ಟು ಮೇಯಿಸೋದ್ರಿಂದ ಏನಾಗುತ್ತೆ, ಅದು ಹುಳು ಪಟ್ಟೆ ಎಲ್ಲ ತಿಂದಿರುತ್ತೆ, ಮತ್ತು ಗಿಡಮೂಲಿಕೆಗಳು ತಿಂದಿರುತ್ತೆ. ಸೊ ಹಾಗಾಗಿ ನಾಟಿ ಕೋಳಿ ಯಾವತ್ತಿದ್ರೂ ಅದು ಪ್ಯೂರು, ಅದು ನಮಗೆ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಇವತ್ತು GT ನಾಟಿ ಕೋಳಿಯವರು ಈ ಒಂದು ಫಂಕ್ಷನ್ ಅರೇಂಜ್ ಮಾಡಿದ್ರು. ಈ ಒಂದು ಫಂಕ್ಷನಲ್ಲಿ ಫಸ್ಟ್ ಪ್ರೈಸ್ ಬಂದ್ಬಿಟ್ಟು 5,000, ಸೆಕೆಂಡ್ 3,000 ಮತ್ತು ಥರ್ಡ್ ಬಂದ್ಬಿಟ್ಟು 2,000 ಮತ್ತು ಸಮಾಧಾನಕರ ಬಹುಮಾನ ಎಲ್ಲ ಕೊಟ್ಟಿದ್ದಾರೆ. ಸೊ ಇವರು ಪ್ರಮೋಷನ್ ಜೊತೆಗೆ ಒಂದು ಗ್ರಾಮೀಣ ಕ್ರೀಡೆಗೆ ಒಂದು ಉತ್ತೇಜನ ಕೊಡ್ತಾ ಇದ್ದಾರೆ. ಗ್ರಾಮೀಣ ಪ್ರತಿಭೆಗಳು ಕೂಡ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಮಾಡಿ. ಸದ್ಯಕ್ಕೆ ನಮ್ಮ ಸರ್, ತಮ್ಮ ಹೆಸರು ಹೇಳಿಲ್ಲ ನೀವು?
ಅಶೋಕ.
ಅಶೋಕ್ ಅವರು 10 ಮುದ್ದೆ ತಿಂದಿದ್ದಾರೆ. ಅದೇ ಥರ ಇನ್ನೊಬ್ರು ಸೆಕೆಂಡ್ ಪಾರ್ಟಿಸಿಪೆಂಟ್ ಇದ್ದಾರೆ. ನೀವು ಈಗ ನಮ್ಮ ಕಾರ್ಯಕ್ರಮದಲ್ಲಿ ಸೆಕೆಂಡ್ ಪಾರ್ಟಿಸಿಪೆಂಟ್ಸು ಎಷ್ಟು ಮುದ್ದೆ ತಿಂದಿದ್ದಾರೆ, ಸೊ ಅವ್ರನ್ನ ಕೂಡ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಹೇಳಿ. ಸ್ವಾಗತ.
ಸರ್, ಈಗ GT ನಾಟಿ ಕೋಳಿಯವರು ಒಂದು ಕಾಂಪಿಟೇಷನ್ ಇಟ್ಟಿದ್ರು ನಿಮ್ಮ ಊರ ಹತ್ರನೇ, ಚಾಮನಹಳ್ಳಿ ಪಕ್ಕ ದೇಶಹಳ್ಳಿ. ದೇಶಹಳ್ಳಿಯಲ್ಲಿ ಈ ಒಂದು ನಾಡೋಜ ಒಂದು ಭವನ ಇದೆ. ಸೊ ಆ ಒಂದು ಭವನದಲ್ಲಿ ಮಾಡಿದ್ರು. ತಾವು ಎಷ್ಟು ಮುದ್ದೆ ತಿಂದ್ರಿ?
7 ಮುದ್ದೆ ತಿಂದೆ.
7 ಮುದ್ದೆ ತಿಂದ್ರಲ್ವಾ? ಸ್ವಲ್ಪ ಹುಮ್ಮಸ್ಸಿನಿಂದ ಮಾತಾಡಬೇಕು. 7 ಮುದ್ದೆ ತಿಂದವ್ರು, ನಾನು ಏನು ತಿಂದಿಲ್ಲ ನೋಡಿ, ನಾನು ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀನಿ ಅಲ್ವಾ?
7 ಮುದ್ದೆ ತಿಂದೆ. ಹಾಂ,
ನಿಮ್ಮ ವಾಯ್ಸ್ ಇಷ್ಟನಾ?
ಅಷ್ಟೇ. ಹಾಂ, ಯಾವಾಗ ಅಲ್ಲಿ
ಹುಡುಗಿರೇನೋ ರೇಗಿಸ್ಬೇಕಾದ್ರೆ ಆವಾಗ ಜಾಸ್ತಿ ಜಾಸ್ತಿ ಇರುತ್ತೆ. ಓಕೆ, ತಾವು ಎಷ್ಟು ಮುದ್ದೆ ತಿಂದ್ರಿ?
7 ಮುದ್ದೆ ತಿಂದೆ.
7 ಮುದ್ದೆ ತಿಂದಿದ್ದಾರೆ. ಸೊ ಇವತ್ತಿನ ದ್ವಿತೀಯ ಬಹುಮಾನ ಇವ್ರಿಗೆ ಸಿಗ್ತಾ ಇದೆ. ಏನ್ ಅನಿಸ್ತಾ ಇದೆ ನಿಮಗೆ?
ಏನಿಲ್ಲ, ಪ್ರಥಮ ಬಾರಿ ತಿಂದೆ.
ಅಂದ್ರೆ ಫಸ್ಟ್ ಟೈಮು ನೀವು ಈ ಥರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ.
ಹಾಂ, ಹ್ಞೂ,
ಮತ್ತೆ ಕೋಳಿ ಮಾಂಸ ಯಾವ ಥರ ಇತ್ತು ನಿಮಗೆ?
ಚೆನ್ನಾಗಿತ್ತು.
ಈಗ ನಿಮ್ಮ ಮನೆಯಲ್ಲೂ ತಿಂತಿರಲ್ವಾ, ಸೇಮ್ ಅದೇ ಥರ ಟೇಸ್ಟ್ ಇತ್ತಾ ಇಲ್ಲ ಯಾವ ಥರ ಇತ್ತು?
ಪಕ್ಕ ನಾಟಿ ಕೋಳಿ.
ಪಕ್ಕ ನಾಟಿ ಕೋಳಿ ಅಂತ ಹೇಳ್ತೀರಾ, ಯಾವುದೇ ರೀತಿ ಇದಿಲ್ಲ ತಾನೆ?
ಯಾವುದು?
ಓಕೆ, ಕರೆಕ್ಟ್. ಈಗ ಥರ್ಡ್ ಪ್ಲೇಸು ಇದೇನಪ್ಪ ಹುಡುಗರೇ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಈ ಒಂದು ಪ್ರೋಗ್ರಾಮಲ್ಲಿ ಅಂತ ಅನ್ಕೊಂಡಿದ್ರ. ಈ ಒಂದು ಪ್ರೋಗ್ರಾಮಲ್ಲಿ ಇವನ್ ಲೇಡೀಸ್ ಕೂಡ ಪಾರ್ಟಿಸಿಪೇಟ್ ಮಾಡಿದ್ರು. ಸೊ ಹಾಗೆ ತೃತೀಯ ಬಹುಮಾನವನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಚಿಕ್ಕ ಹುಡುಗಿ ತೃತೀಯ ಬಹುಮಾನ ಪಡೆದಿದ್ದಾರೆ. ಸೊ ಅವ್ರನ್ನ ನಾನೀಗ ನಿಮಗೆ ಮಾತಾಡ್ತೀನಿ. Just wait and see. ತಮ್ಮ ಹೆಸರು ಅಮ್ಮ?
ಪ್ರೇಕ್ಷ.
ಪ್ರೇಕ್ಷಾ. ಏನು ಓದ್ತಾ ಇದೆ ಅಮ್ಮ? ಎಷ್ಟು?
9.
9ನೇ ಕ್ಲಾಸ್ ಓದ್ತಾ ಇದ್ದಾರೆ ಪ್ರೇಕ್ಷಾ ಅವರು. ಈ ಒಂದು ಕಾರ್ಯಕ್ರಮದಲ್ಲಿ ಮುದ್ದೆ ಉಣ್ಣೋ ಸ್ಪರ್ಧೆಯಲ್ಲಿ ಯೂಶಲಿ ನೀವು ನೋಡಿರ್ಬೋದು, ಈ ಒಂದು ಗ್ರಾಮೀಣ ಕ್ರೀಡೆಯಲ್ಲಿ ಹೇಳ್ಬೇಕು ಅಂತಂದ್ರೆ ಹುಡುಗರೇ ಜಾಸ್ತಿ ಪಾರ್ಟಿಸಿಪೇಟ್ ಮಾಡೋದು. ಅಂತ ಒಂದು ಕಾಂಪಿಟೇಷನ್ ಅಲ್ಲಿ ಈಗ ಸದ್ಯಕ್ಕೆ ಹುಡುಗಿ ಒಬ್ರು ಲೇಡೀಸ್ ಪಾರ್ಟಿಸಿಪೇಟ್ ಮಾಡಿ ಅದರಲ್ಲಿ ಥರ್ಡ್ ಪ್ರೈಸ್ನ ವಿನ್ ಆಗಿದ್ದಾರೆ. 9ನೇ ಕ್ಲಾಸ್ ಓದ್ತಾ ಇದೆಯಲ್ಲಮ್ಮ, ಈಗ ನಿನಗೆ ಈ ಒಂದು ಕಾರ್ಯಕ್ರಮ ಇದೆ ಅಂತ ಹೆಂಗೆ ಗೊತ್ತಾಯ್ತು? ಅಲ್ಲಿ ನೋಡದೆ ಬಂದಾ? ಓಕೆ. ಈಗ ಎಷ್ಟು ಮುದ್ದೆ ತಿಂದೆ ನೀನು?
6.
6 ಮುದ್ದೆ ತಿಂದ? 6 ಮುದ್ದೆ ತಿಂದು ಏನು ಅನಿಸ್ತು ನಿನಗೆ?
ಚೆನ್ನಾಗಿತ್ತು ತಿಂದು.
ಹಾಂ, ಚೆನ್ನಾಗಿತ್ತು, ತಿಂದೆ. ಸರಿ, ಈಗ ನಿನಗೆ ಈ ಒಂದು ನಾಟಿ ಕೋಳಿ ಮಾಂಸ ತಿಂದೆ ಅಲ್ವಾ, ಏನು ಅನಿಸ್ತು ನಿನಗೆ?
ಚೆನ್ನಾಗಿತ್ತು ತಿಂದು.
ಟೇಸ್ಟ್ ಎಲ್ಲ ಚೆನ್ನಾಗಿದೆಯಾ? ಓಕೆ, thanks ಅಮ್ಮ. ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರೋರು GT ನಾಟಿ ಕೋಳಿ, ಸೊ ಗೊಲ್ಲರದೊಡ್ಡಿ ಅಂತ ಅಂದ್ಬಿಟ್ಟು ನೀಲವಾಗ್ಲು ಬಳಿ ಬರುತ್ತೆ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಸೊ ಒಂದು ಫೌಂಡರ್ನ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಸರ್ ನಮಸ್ಕಾರ. ಸರ್, ಏನು ಅನಿಸ್ತಾ ಇದೆ ನಿಮಗೆ ಈ ಒಂದು ನಾಟಿ ಕೋಳಿ ಮುದ್ದೆ ಉಣ್ಣುವ ಸ್ಪರ್ಧೆನ ಮಾಡಿದ್ರೆ, ಅಂದರೆ ನಾಟಿ ಕೋಳಿ ಸಾರು ಮತ್ತು ಮುದ್ದೆ ಉಣ್ಣುವ ಸ್ಪರ್ಧೆನ ಆಯೋಜನೆ ಮಾಡಿದ್ದೀರಾ, ನಿಮ್ಗೆ ಯಾಕೆ ಈ ಒಂದು ಪ್ರೋಗ್ರಾಮ್ ಮಾಡ್ಬೇಕಂತ ಅನಿಸ್ತು?
ಸರ್, ನನ್ನ ಹೆಸರು GT ನಾಟಿ ಸತೀಶ್ ಅಂತೇಳಿ, ಅಂದರೆ ಸತೀಶ್ ಅಂತ GT ನಾಟಿ ಅಂತಲೇ ಫೇಮಸ್ಸು.
ಓಕೆ,
ಯಾಕೆ ಅಂತಂದರೆ ನಾನು ವೃತ್ತಿಯಲ್ಲಿ ಉಪನ್ಯಾಸಕ, ಪ್ರವೃತ್ತಿಯಲ್ಲಿ ಈ GT ನಾಟಿ ಚಿಕನ್ ಅಂತ ಒಂದು ಸಂಸ್ಥೆಯನ್ನು ಅಥವಾ ಚಿಕನ್ ಫಾರಮನ್ನು ಸ್ಟಾರ್ಟ್ ಮಾಡಿ ಸುಮಾರು 10 ವರ್ಷಗಳಿಂದ ಈ GT ನಾಟಿ ಚಿಕನನ್ನು ನಾನು ನಿರ್ವಹಣೆ ಮಾಡ್ಕೊ ಬರ್ತಾ ಇದ್ದೀನಿ.
ಹಾಂ ಹಾಂ ವರ್ಷ ಅಲ್ಲ. ಓಕೆ,
ಯಾಕೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ತು ಅಂತಂದರೆ, ಯುವಕರಿಗೆ ಗ್ರಾಮೀಣ ಪ್ರದೇಶದಲ್ಲಿ ಅತಿ ಹೆಚ್ಚು ಉದ್ಯೋಗವನ್ನು ಸೃಷ್ಟಿ ಮಾಡಬೇಕು. ತಮ್ಮ ಇರುವ ಪ್ರದೇಶದಲ್ಲಿ, ತಾವಿರುವ ಸ್ಥಳದಲ್ಲೇ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಬೇಕು, ಸ್ವಂತ ಉದ್ಯಮ ಮಾಡ್ಬೋದು.
ಅಂದರೆ ಸ್ವಂತ ಉದ್ಯೋಗ. ಓಕೆ, ಅಂದರೆ ಏನು ಕೆಲಸ ಇದ್ರು ಪ್ರವೃತ್ತಿಯಾಗಿ ಒಂದು ಸ್ವಂತ ಉದ್ಯೋಗ ಮಾಡಿಕೊಂಡ್ರೆ ನಿಮ್ಮ ಇದಕ್ಕೆ ಪಾಕೆಟ್ಗೂ ಕೂಡ ತುಂಬ ಒಳ್ಳೇದು ಅಂತ ಹೇಳ್ತಾರೆ. ಅಂದರೆ ಸ್ವಾವಲಂಬನೆ ಜೀವನ ಅಂತ ಹೇಳ್ಬೋದು. ಯಾಕಂದರೆ ಈಗ ನಾವು ಇನ್ನೊಬ್ರ ಕೈ ಕೆಳಗಡೆ ಕೆಲಸ ಮಾಡ್ತಾ ಇರ್ತೀವಿ, ಸಮ್ಟೈಮ್ಸ್ ಏನೋ ಆಗ್ಬೋದು, ನಮ್ಮ ಕೆಲಸನೇ ಹೋಗ್ಬೋದು. ಆದರೆ ನಮ್ಮದು ಅಂತ ಒಂದು ಸ್ವಂತ ಉದ್ಯಮ ಇದ್ದರೆ ಅದರಿಂದ ನಾವು ಏಳಿಗೆನ ಕಾಣ್ಬೋದು ಅನ್ನೋದು ನಮ್ಮ ಒಂದು ಸತೀಶ್ ಅವರ ಮಾತು. ಸೊ ಈಗ ಅವರು ದೇಶದಲ್ಲೇ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು, ತುಂಬ ಚೆನ್ನಾಗಿ ಕಾರ್ಯಕ್ರಮ ಆಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಮಂಡ್ಯ ಜಿಲ್ಲಾ BJP ಸಂಚಾಲಕರು ಕೂಡ ಒಬ್ಬರು ಬಂದಿದ್ದಾರೆ. ಸೊ ಅವರನ್ನು ಕೂಡ ನಾನು ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಸರ್ ನಮಸ್ಕಾರ, ಬನ್ನಿ. ಸರ್ ನಮಸ್ಕಾರ. ಕಾರ್ಯಕ್ರಮ ಹೇಗೆ ಅನ್ನಿಸ್ತಾ ಇದೆ ಸರ್ ಈ ಒಂದು ಪ್ರೋಗ್ರಾಮ್?
ಸರ್ ನಮಸ್ತೆ. ಸರ್, ಪ್ರೋಗ್ರಾಮ್ ಇದನ್ನ ಇಲ್ಲಿ ಸದ್ಯಕ್ಕೆ ಈ ಮಟ್ಟದಲ್ಲಿ ಇಲ್ಲಿ ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಇದು ಪ್ರಥಮವಾಗಿ ಮಾಡಿರುವಂತದ್ದು.
ಒಂದು ಹಾಂ, ಅಂದರೆ ಈಗ ಯೂಶಲಿ ಇಂಥ ಪ್ರೋಗ್ರಾಮ್ ಎಲ್ಲ ಪಾಂಡವಪುರ ತಾಲೂಕಲ್ಲಿ ಮಾಡ್ತಾ ಇರ್ತಾರೆ.
ಹೌದು ಹೌದು, ಇದು ಪ್ರಥಮ.
ಸೊ ಮದ್ದೂರು ತಾಲೂಕಲ್ಲಿ ಇದೇ ಫಸ್ಟ್ ಟೈಮ್ ಮಾಡಿರೋ.
ಹೌದು,
ಅಂದರೆ ನಿಮಗೆ ಒಂಥರ ಕಾರ್ಯಕ್ರಮ ಆಯೋಜನೆ ಮಾಡಿ ಖುಷಿ ಆಯಿತಾ?
ತುಂಬಾ ಖುಷಿ ಆಯ್ತು ಸರ್, ತುಂಬಾ ಚೆನ್ನಾಗಿದೆ.
ಪಾರ್ಟಿಸಿಪೆಂಟ್ಸ್ ಕೂಡ ಬಂದಿದ್ರು.
ಪಾರ್ಟಿಸಿಪೇಟ್ ಕೂಡ ಬಂದಿದ್ರು, ತುಂಬಾ ಚೆನ್ನಾಗಿದೆ.
ಹಾಂ ಹಾಂ
ಮತ್ತೆ GT ನಾಟಿ ಏನಿದೆಯೋ ನಿಜವಾಗ್ಲೂ ಅತ್ಯುತ್ಕೃಷ್ಟವಾದಂತಹ ಒಂದು ನಾಟಿ ಕೋಳಿಯಾಗಿದೆ.
ಹಾಂ
ಯಾವುದೇ ಇವತ್ತಿನ ಒಂದು ಜನರೇಷನ್ ಅಲ್ಲಿ ರೋಗ ರುಜಿನಗಳು ಜಾಸ್ತಿ ಇದೆ.
GT ನಾಟಿನೇ ಯೂಸ್ ಮಾಡಿದ್ರೆ ನಿಜಕ್ಕೂ ಕೆಲವು ಸುಮಾರು ಕಾಯಿಲೆಗಳಿಗೆ ಒಂದು ಕಂಟ್ರೋಲ್ ಮಾಡ್ಬೋದು.
ಒಂದು ರೋಗಗಳನ್ನ ಕಂಟ್ರೋಲ್ ಮಾಡ್ಬೋದು. ಓಕೆ, ಈಗ ಏನು ಈಗ BP ಶುಗರ್ಗೆಲ್ಲ ಟ್ಯಾಬ್ಲೆಟ್ ತಗೋತಾ ಇರ್ತೀವಲ್ಲ, ಇನ್ಸ್ಟೆಡ್ ಆಫ್ ಟ್ಯಾಬ್ಲೆಟ್ಸು ನೀವು ಈ ಥರ ನಾಟಿ ಅಂದರೆ ಸಂಪೂರ್ಣ ನೀವು ನೈಸರ್ಗಿಕ ಒಂದು ಪ್ರಾಡಕ್ಟ್ಸ್ನ ಉಪಯೋಗಿಸೋದು ಅಂದರೆ ಈಗ ನಿಮಗೆಲ್ಲ ಗೊತ್ತಿರ್ಬೋದು ಆರ್ಗ್ಯಾನಿಕ್ ಫುಡ್ಸ್ ಅಂತ ಏನಿದೆ, ಅದೇ ಥರ ನಮ್ಮ ನಾಟಿ ಕೋಳಿ ಕೂಡ ಒಂದು ಅಂತ ಹೇಳ್ಬೋದು ಅಲ್ವಾ ಸರ್?
ಹೌದು ಹೌದು, ಖಂಡಿತ.
ಈಗ ನೀವು ಫೀಡ್ಸ್ ಹಾಕ್ತೀರಾ ಇಲ್ಲ ರಾಗಿ ಜೋಳ ಆ ಥರ?
ಇಲ್ಲ, ಫೀಡ್ಸ್ ಯಾಕೆಂದ್ರೆ ನಾನು ಆಲ್ರೆಡಿ ಅವರು ಫಾರ್ಮ್ಗೆ ಹೋಗಿ ನೋಡಿದ್ದೀನಿ, ಯಾವುದೇ ಫೀಡ್ಸ್ ಹಾಕಲ್ಲ ಅವರು.
ಹಾಂ, ಓಕೆ. ಇಂಜೆಕ್ಷನ್ ಏನಾದ್ರು ಕೊಡ್ತಾರಾ?
ಮಾಮೂಲಿ ನ್ಯಾಚುರಲ್ ಆಗೇನೆ ಅವ್ರು ಬೆಳೆಯುವಂಥದ್ದು, ಯಾವುದೇ ಇಂಜೆಕ್ಷನ್ ಇಲ್ಲ.
ಇಂಜೆಕ್ಷನ್ ಏನೂ ಇಲ್ಲ. ಸೊ ನಿಮ್ಗೆ ಗೊತ್ತಿರ್ಬೋದು, ನಿಮಗೆ ಫಾರ್ಮ್ ಕೋಳಿ ಅಂತಂದರೆ ಇಂಜೆಕ್ಷನ್ ಕೊಡ್ತಾರೆ, ಬಟ್ ನಾಟಿ ಕೋಳಿಗೆ ಯಾವುದೇ ರೀತಿ ಇಂಜೆಕ್ಷನ್ ಕೊಡಲ್ಲ. ಸೊ ಅದು ಬೈಲಲ್ಲಿ ಬಿಟ್ಟು ಅವರು ಮೇಯಿಸೋದ್ರಿಂದ ನಾನು ಹಿಂದೆ ಹೇಳ್ದಂತೆ ಅದು ತುಂಬ ಇದನ್ನ ಅಂದರೆ ಗಿಡಮೂಲಿಕೆ ತಿಂದಿರುತ್ತೆ, ಮತ್ತು ರಾಗಿ ಗೋಧಿ ಆ ಥರದ್ನೆಲ್ಲ ಹಾಕಿ ಅವರು ಬೆಳೆಸಿರ್ತಾರೆ ಅಲ್ವಾ ಸರ್?
ಹೌದು, ಖಂಡಿತ ಸರ್, ಹೌದು.
ಓಕೆ ಸರ್, ತುಂಬ ಧನ್ಯವಾದಗಳು ಈ ಒಂದು ಇನ್ಫಾರ್ಮೇಷನ್ಗೆ.
Thank you sir, thank you.
ನೋಡಿದ್ರಲ್ವ ವೀಕ್ಷಕರೇ, ಈ ಒಂದು ಕಾರ್ಯಕ್ರಮದ ಆಯೋಜಕರು ಇರ್ಬೋದು, ಹಾಗೆ ಸಂಚಾಲಕರು ಇರ್ಬೋದು, ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಟ್ಟಂತ ಎಲ್ಲ ಯುವಕರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಕಾರ್ಯಕ್ರಮದ ಕೊನೆಯ ಭಾಗವಾಗಿ ಗೆದ್ದಂತಹ ಏನು ಸ್ಪರ್ಧಾಳುಗಳಿಗೆ ಒಂದು ಬಹುಮಾನವನ್ನ ವಿತರಣೆ ಮಾಡ್ತಾ ಇದ್ದಾರೆ. ಸೊ ಒಂದು ಕಾರ್ಯಕ್ರಮದ ಫುಟೇಜ್ ಅನ್ನ ಕೂಡ ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ಹಾಗೆ ವೀಕ್ಷಕರೇ, ನೀವು ಕೂಡ ಇನ್ನು ಮುಂದೆ GT ನಾಟಿ ಕೋಳಿಯನ್ನ ಬಳಸಿ ಅಂತ ನಾನು ರೆಕಮೆಂಡ್ ಮಾಡ್ತಾ ಇದ್ದೀನಿ. ನಾನು ಯಾವುದೇ ರೀತಿಯಲ್ಲಿ ಪ್ರಮೋಷನ್ ಮಾಡ್ತಾ ಇಲ್ಲ. ಕೋಳಿ ಮಾಂಸ ನೀವು ಒಂದು ಸಾರಿ ನೀವು ಕೊಂಡ್ಕೊಳ್ಳಿ. ಇನ್ ಕೇಸ್ ಏನಾದ್ರು ಚೆನ್ನಾಗಿದ್ರೆ ದಯವಿಟ್ಟು ಆ ಒಂದು ಬ್ರ್ಯಾಂಡನ್ನು ಬಳಸಿ, ಆ ಒಂದು ರೈತರನ್ನ, ಯುವ ರೈತರನ್ನ ನೀವು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ನಾನು ಈ ಒಂದು ಕಾರ್ಯಕ್ರಮದ ವಿಡಿಯೋವನ್ನು ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ನಮಸ್ಕಾರ, ಒಳ್ಳೇದಾಗ್ಲಿ, ಧನ್ಯವಾದಗಳು.